ಶಿಕ್ಷಣ ಪದ್ಧತಿಗೂ ಬಹಳಷ್ಟು ವಿಭಿನ್ನವಾದಂಥ ಬದಲಾವಣೆ ಆಗಿದೆ ಸರ್.
ಖಂಡಿತ.
ಏಕೆ ಅಂತಂದರೆ ಅಂದು ಗುರುಗಳಿಗೆ ಗೌರವವನ್ನು ಕೊಡ್ತಿರ್ತಕ್ಕಂಥವ್ರು ಇವತ್ತು ಗುರುಗಳನ್ನು ಯಕಶ್ಚಿತವಾಗಿ ಕಾಣುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದಕ್ಕೆ ಕಾರಣ ಏನಿರಬಹುದು ಸರ್?
ಈಗ ನೀವು ಎರಡು ಪ್ರಶ್ನೆ ಕೇಳಿರಿ, ಶಿಕ್ಷಣ ಮಟ್ಟ ಕೇಳಿರಿ, ಶಿಕ್ಷಕರ ಗೌರವದ ಬಗ್ಗೆ ಕೇಳಿರಿ.
ಹಾಂ, ಹೌದು ಸರ್. ಹೌದು ಸರ್.
ಈಗ ನನಗೆ ಈಗ ಎರಡು ಪ್ರಶ್ನೆ ಉತ್ತರ ಹೇಳಬೇಕು.
ಹಾಂ.
ಶಿಕ್ಷಣ ಮಟ್ಟ ತಕ್ಕಂಡ್ರೆ, ಟೆಕ್ಸ್ಟ್ ಬುಕ್ಸ್ಗಳು ನೋಡ್ಕೊಂಡ್ರೆ ಅವತ್ತಿಗಿಂತ ಇವತ್ತು ತುಂಬ ಚೆನ್ನಾಗಿ ಟೆಕ್ಸ್ಟ್ ಬುಕ್.
ಹ್ಞೂ. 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 ಹ್ಞೂ ಸರ್.
ಯಾಕೆಂತಂದರೆ ಶಿಕ್ಷಕರಿಗೆ ಯೋಚನೆ ಮಾಡೋಕ್ಕೆ ಏನೂ ಉಳಿಸಿಲ್ಲ, ಅಷ್ಟರ ಮಟ್ಟಿಗೆ ಟೆಕ್ಸ್ಟ್ ಬುಕ್ಸ್ ಫ್ರೇಮ್
ಹಾಂ.
ಹೌದು ಸರ್, ಹೌದು ಸರ್.
ಆಗಿದೆ.
ಹಾಂ.
ಬಟ್ ಅದು ಅರ್ಥ ಮಾಡ್ಕೊಂಡು ಮಾಡೋದ್ರೊಳಗೆ ಶಿಕ್ಷಕರು ಬಹುತೇಕವಾಗಿ ಎಡವುತ್ತಾ ಇದ್ದಾರೆ.
ಹಾಂ. ಎಡುತ್ತಾರೆ.
ಒಂದು ಎರಡನೇದು, ನಮ್ಗೆ ಅವತ್ತು ಟೆಕ್ಸ್ಟ್ ಬುಕ್ಸಲ್ಲಿ ಬರೀ ಸೀಮಿತವಾಗಿ ಒಳ್ಳೆ ಟೆಕ್ಸ್ಟ್ ಬುಕ್ ಪಾಠ ಫ್ರೇಮ್ ಕೊಡೋರು, ಅಷ್ಟು ಸಿಲೆಬಸ್ ಕೊಡೋರೆ ಹೊರತು ಅಭ್ಯಾಸದ್ದು ಅಷ್ಟು ಚೆನ್ನಾಗಿರ್ತಿದ್ದಿಲ್ಲ.
ಹ್ಞೂ. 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 ಹ್ಞೂ.
ಆದರೆ ಕೆಲವು ಪಾಠಗಳು ಚೆನ್ನಾಗಿರೋದು. ಆ ಪಾಠಗಳಿಗೆ ನಾವು ಜೀವ ತುಂಬಿ ತುಂಬ ಚೆನ್ನಾಗಿ ಪಾಠ ಮಾಡುವಂಥ ಅವಕಾಶ ಇತ್ತು, ನಮಗೆ ಮಾಡುವಂಥ ತೃಪ್ತಿ ಇತ್ತು, ಮಾಡಿದ್ದೀವಿ.
ಹ್ಞೂ. ಮಾಡಿದ್ದೀರ ಸರ್.
ಆದರೆ ಇನ್ನೊಂದು ಬಹಳ ಮುಖ್ಯವಾಗ್ತಕ್ಕಂಥ ಅಂಶ ಅಂತಂದರೆ, ತುಂಬ ಸ್ಟ್ರೆಂತ್ ಇತ್ತು ಅವತ್ತು ನಮಗೆ.
ಹೌದು.
ಒಂದೊಂದು ಶಾಲೆಯಲ್ಲಿ ಒಂದು ಕ್ಲಾಸ್ ರೂಮಲ್ಲಿ 40ರಿಂದ 60 ಮಕ್ಕಳಿಗೆ ಪಾಠ ಮಾಡಿದ್ದೀವಿ, 45 ಮಕ್ಕಳಿಗೆ.
ಹೌದು.
ಇವತ್ತು ಇಡೀ ಬೆಳವಾಡಿ 405 ಮಕ್ಕಳಿದ್ರಲ್ಲ, ಇವತ್ತೆಷ್ಟು ಮಕ್ಕಳಿದ್ದಾರೆ?
ಹೌದು. ಹೌದು. ಇವತ್ತು ಮಕ್ಕಳಿದ್ದಾರೆ.
58 60 ಮಕ್ಕಳಿದ್ದಾರಲ್ಲ, 1 to 7.
ಹೌದು. ಹೌದು ಸರ್.
ನಾವು ಡ್ರಾಯಿಂಗ್ ಸ್ಕೂಲಲ್ಲಿ ಆಫೀಸ್ ಕೆಲಸ ಮಾಡಬೇಕಾಯಿತು, ಟೀಚಿಂಗು ಮಾಡಬೇಕಾಯಿತು.
ಹ್ಞೂ. ಹ್ಞೂ.
ಸೊ ಈ ಥರ ಆಗಿ ತುಂಬ ಸವಾಲಿತ್ತು, ಬರ್ಡನ್ ಇತ್ತು.
ಹ್ಞೂ. ಹೌದು ಸರ್.
ಇವತ್ತು ಬರ್ಡನ್ ಇಲ್ಲ ಒಂದು.
ಬರ್ಡನ್ ಇಲ್ಲ ಸರ್, ಖಂಡಿತ.
ಆಮೇಲೆ ಈ ಒಂದು ನೀವು ಈ ಮಧ್ಯಾಹ್ನದ ಊಟ ಇತ್ತಿಲ್ಲ
ಹ್ಞೂ. ಇತ್ತಿಲ್ಲ, ಹೌದು.
ಬಿಸಿ
ಹ್ಞೂ.
ಅವತ್ತು.
ಊಟನೇ.
ಹ್ಞೂ.
ನಾವು ಜ್ಞಾನದ ಹಸಿವು ತುಂಬಿಸ್ತಿದ್ನ ಹೊರತು
ಹೌದು.
ಹೌದು ಸರ್, ಹೌದು.
ಹೊಟ್ಟೆ ಹಸಿವು ತುಂಬಿಸೋಕೆ ಹೋಗ್ತಿದ್ದಿಲ್ಲ.
ಹೌದು ಸರ್, ಹೌದು.
ಹೌದು, ಹೌದು ಸರ್.
ಇದು ದೊಡ್ಡ ಶಾಪ ಆಗಿದೆ ಯೋಚನೆ ಮಾಡಿದರೆ.
ಹೌದು, ಹೌದು. ಹೌದು.
ಅಕ್ಕಿ ಕೊಟ್ಬಿಟ್ರೆ ನಾನು ಸಂತೋಷ ಪಡ್ತೀನಿ.
ಹೌದು.
ಆ ಬಿಸಿ ಊಟ ಅಂದರೆ ಸಾಕಾಯಿತು, ಬಿಸಿ ಊಟ ಅಂತ ಬೇರೆ ಸೇರ್ಕೊಂಡಿದ್ದಾರೆ.
ಹೌದು.
ಇದೊಂಥರ ಹಾಸ್ಯಾಸ್ಪದವಾದ ವಿಚಾರ, ಬೇಕಿತ್ತಿಲ್ಲ.
ಹೌದು ಸರ್. ಹಾಂ, ಬೇಕಿತ್ತು.
ಅನ್ನದ ಇದು ಮಾಡೋದು ಇರಲಿ.
ಹ್ಞೂ. ಹ್ಞೂ.
ನಮ್ಮದೆಲ್ಲ ಈ ಟೆಕ್ಸ್ಟ್ ಬುಕ್ ವಿಚಾರದಲ್ಲಿ ಮಾತ್ರ ಇವತ್ತು ತುಂಬ ಚೆನ್ನಾಗಿದೆ.
ಹ್ಞೂ.
ಆಮೇಲೆ ಶಿಕ್ಷಕರ ಗೌರವ ವಿಚಾರದೊಳಗೆ ಗೌರವ ಅವತ್ತೂ ಕೊಡ್ತಾರೆ, ಇವತ್ತು ಗೌರವ ಪಡ್ಕೊಳ್ಳುವಂಥ ಕೆಲಸ ನಾವು ಮಾಡಬೇಕಾಗಿದೆ.
ಹೌದು. ಹೌದು, ಹೌದು, ಹೌದು.
ಯಾಕೆಂತಂದರೆ ನಮ್ಮ ಕೆಲಸದ ಮೇಲೆ ಮಕ್ಕಳಿಗೆ ಗೊತ್ತಾಗುತ್ತೆ, ಮಕ್ಕಳಿಂದ ಪೋಷಕರಿಗೆ ಗೊತ್ತಾಗುತ್ತೆ.
ಹ್ಞೂ. ಹ್ಞೂ. ಗೊತ್ತಾಗುತ್ತೆ.
ಮಕ್ಕಳ ಅಭಿವೃದ್ಧಿಯೇ ನಮ್ಮ ದೇಶ ಧ್ಯೇಯವಾಗಿ ಇಟ್ಕೊಂಡ್ರೆ ಖಂಡಿತ ಸಾಧ್ಯ ಆಯ್ತದೆ.
ಬೇಕು. ಖಂಡಿತ ಸರ್. ಹೌದು, ಹೌದು.
ಆದರೆ ಇವತ್ತು ಕೆಲವು ಸವಾಲುಗಳಿದೆ, ಇಲ್ಲ ಅಂತಲ್ಲ.
ಹ್ಞೂ.
ಈಗ ಬೇಕಾಷ್ಟು ಬೇಡದ ಅಂಶಗಳನ್ನ ಸುಮ್ಮನೆ ಮೊಬೈಲಲ್ಲಿ ಕೇಳೋದು, ಮೊಬೈಲಲ್ಲಿ ಕಳಿಸೋದು.
ಹೌದು. ಹೌದು.
ಈ ಶಿಕ್ಷಕರ ಭೌತಿಕತೆಗೆ ಏನಾಗಿದೆ, ಸ್ಕೂಲ್ಗೆ ಹೋದರೆ ಪಾಠ ಮಾಡಿದೆ ಅಂತ ಯಾರೂ ಕೇಳಲ್ಲ.
ಹಾಂ. ಹಾಂ. ಇಲ್ಲ.
ಹೌದು ಸರ್.
ನೀವು ಮಧ್ಯಾಹ್ನದ ಊಟ ಹಾಕಿರಾ,
ಹೌದು.
ಲೆಕ್ಕ, ತರಕಾರಿ ಲೆಕ್ಕ.
ಹಾಂ, ಹಾಂ.
ಸರ್ಕಾರಿ ಅಂಕಿ ಅಂಶಗಳನ್ನ ಮೊಬೈಲಿಗೆ ಕಳಿಸಿರಾ,
ಹೌದು.
ಹ್ಞೂ.
ಇಷ್ಟೇ ಆಗ್ತಾ ಇರೋದು.
ಡಾಟಾ ಡಾಟಾ.
ಆಗ್ತಾ ಆಗ್ತಾ
ಆಮೇಲೆ ಏನು ಡಾಟಾ, ಇದರಿಂದ ಏನೂ ಇಲ್ಲ. ಇವೆಲ್ಲ ಸುಳ್ಳು ಲೆಕ್ಕ ಫಲಿತಾಂಶಗಳು, ಅಂಕಿಅಂಶಗಳು ಅಂತ.
ಹ್ಞೂ. ಹ್ಞೂ.
ಈ ಅಂಕಿಅಂಶಗಳಿಂದ ಸಮಾಜಕ್ಕೆ ಅನುಕೂಲ.
ಹ್ಞೂ.
ಆಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ
ಹೌದು ಸರ್.
ಹ್ಞೂ.
ಈಗ ಬಹುತೇಕ ಸ್ಕೂಲಲ್ಲಿ ಅಂತ ಈಗ 10, 15, 20 ರೂಮ್ಸ್ ಇದೆ.
ಹ್ಞೂ.
ಆದರೆ ನಡೀತಿರೋದು ಒಂದು 3-4 ರೂಮಲ್ಲಿ
ಒಂದು ನಮ್ಮಲ್ಲಿ ಹೌದು ಹೌದು.
ಹೌದು ಸರ್.
ಇವತ್ತು ಒಂದು ಯೋಚನೆ ಮಾಡಬೇಕು, ಇವೆಲ್ಲ ಹಳ್ಳಿ ಇವತ್ತು ಹಳದಿ ಬಸ್ ಬಂದು ಹೋಗ್ತಾ ಇದೆ.
ಹಾಂ ಹಾಂ. ಹೌದೌದು.
ಬೆಳಗ್ಗೆ ಎದ್ದು ಈ ಕಡೆಯಿಂದ 4, ಆ ಕಡೆಯಿಂದ 4, ಬೆಳವಾಡಿಗೂ 8 ಬಸ್ ಬರುತ್ತೆ, ಕಳಸಾಪುರಕ್ಕೂ ಬರುತ್ತೆ, ಎಲ್ಲ.
4. ಹೌದು ಹೌದು
ಈಗೆಲ್ಲ ಪ್ರೈವೇಟಿಸಮ್ ಹೋಗ್ತಿರುವಾಗ ಈ ಗೌರ್ಮೆಂಟ್ ಶಾಲೆ ಉಳಿಸ್ಬೇಕಾದ್ದು ಒಂದು ಪೋಷಕರ ಜವಾಬ್ದಾರಿ, ಅಷ್ಟೇ ಸಮಾನಾಂತರ ಶಿಕ್ಷಕರ ಜವಾಬ್ದಾರಿ ತುಂಬ ಇದೆ.
ಹೌದು ಹೌದು ಹೌದು. ಜವಾಬ್ದಾರಿ. ಹೌದು.
ಇಂಥ ಪರಿಸ್ಥಿತಿಯಲ್ಲಿ ಶಿಕ್ಷಕರ ಮೇಲೆ ಏನಾಗ್ತಾ ಇದೆ, ಸರ್ಕಾರ ಈ ಒತ್ತಡ ಹೇಗೆ ಈ ಮೊಬೈಲಲ್ಲಿ ಕೂರಿಸ್ಬೇಕಾಗಿದೆ ಅವ್ರನ್ನ.
ಹಾಂ. ಹೌದು ಹೌದು.
ಈ ಅಂಕಿಅಂಶ ಬರೋ ತನಕ ಭಾಳ ಕಷ್ಟ. ಇವೆಲ್ಲ ನೋಡ್ಕೊಂಡಾಗ ಈಗ ಶಿಕ್ಷಕರ ಏನನ್ನ ಸರ್ಕಾರ ಇದನ್ನ ಯೋಚನೆ ಮಾಡಬೇಕಾಗುತ್ತೆ, ಪೋಷಕರು ಯೋಚನೆ ಮಾಡಿದ್ಕೊಂಡು ಇವೆಲ್ಲ ಒಟ್ಟು ಸೇರಿಬಿಟ್ಟು ಈಗ ಬೆಳವಾಡಿ ಮಾಡಲ್ ಸ್ಕೂಲ್ ನಾವು ಮಾಡ್ತಿದ್ದು, ಅಲ್ಲಿ 5-6 ಸ್ಕೂಲ್ ಎಲ್ಲನೂ ಕೂಡ ಕ್ಲಬ್ ಮಾಡಿ ಇಲ್ಲಿಗೆ ಹಾಕಲಿ ಒಡ್ರಳ್ಳಿ ತಕೊಂಡು ನಾವಿದ್ದಾಗಲೂ ಕೂಡ 25, 22 ಮಕ್ಕಳಿತ್ತು.
ಹೌದು. ಹ್ಞೂ ಹ್ಞೂ ಹ್ಞೂ. ಹೌದು ಹೌದು ಹೌದು. ಹಾಂ, ಹೌದು ಹೌದು ಸರ್, ಖಂಡಿತ. ಹೌದು. ಹಾಂ
ಸೊ ಸೆವೆಂತಲ್ಲಿ 4 ಹುಡುಗರಿದ್ದರು.
ಹಾಂ.
1 to 7 33 subject ಇದೆ.
ಹ್ಞೂ.
3 ಜನ ಟೀಚರ್ಸ್ ಕೊಟ್ಟರೆ ಏನು ಮಾಡ್ತಾರೆ ಯೋಚನೆ ಮಾಡಿ.
ಏನು ಮಾಡೋಕ್ಕಾಗ? ಹೌದು ಹೌದು.
ಇನ್ನು ಇದ್ರ ಮೇಲೆ ಅಂಕಿಅಂಶ ಅವ್ರು ಬೋಧನೆ ಮಾಡೋಕ್ಕಾಗ್ತಾ, ಒಳ್ಳೆ ಟೆಕ್ಸ್ಟ್ ಬುಕ್ಕು ಇಟ್ಟಿದ್ದಾರೆ, ಮಧ್ಯಾಹ್ನದ ಊಟನೂ ಕೊಡ್ತಾರೆ, ಪಾಠ ಬಿಟ್ಟು ಬಾಕಿದೆಲ್ಲ ಮಾಡಿ ಅಂತ ಇದ್ದಾರೆ ಶಿಕ್ಷಕ.
ಅಂಕಿಅಂಶ ಆಗಲ್ಲ. ಹೌದು ಹೌದು. ಮಾಡಿದ್ದಾರೆ.
ಹೌದು ಸರ್.
ಹೌದು.
ಇವತ್ತಿಗೆ ಪ್ರಯೋಜನ.
ಹ್ಞೂ.
ಈಗ ನಾವು ಶಿಕ್ಷಕರನ್ನು ದೂರಕ್ಕೂ ಆಗೋಲ್ಲ, ಸರ್ಕಾರ ಚಿಂತನೆ ಮಾಡ್ಬೇಕಂತ ಪರಿಸ್ಥಿತಿ
ಹೌದು ಸರ್.
ಚಿಂತನೆ ಮಾಡಬೇಕು.
ಬಂದಿದೆ.
ಇದರಲ್ಲಿ ಸರ್ಕಾರದ ಪಾತ್ರ ಬಹಳ ಇದೆ.
ಪಾತ್ರ ಬಹಳ ಇದೆ, ಬಹಳ.